Jai shree ram. ನಾಳೆ ನನ್ನ ನಿಮ್ಮೆಲ್ಲರ ರಾಮ ಮತ್ತೆ ತನ್ನ ಮನೆ ಅಯೋಧ್ಯೆಯಲ್ಲಿ ವಿಜೃಂಭಣೆಯಿಂದ ಕಂಗೊಳಿಸುವಂಥ ಸೂಗಳಿಗೆ ಬಂದಿದೆ. ಈ ಸಂದರ್ಭದಲ್ಲಿ ಹಲವಾರು ಭಕ್ತರು ವಿಭಿನ್ನ ರೀತಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋ ಇವತ್ತಿನ ಈ ವಿಡಿಯೋ ರಾಮನಿಗೆ ಸಮರ್ಪಣೆ. ರಾಮ ವನವಾಸಕ್ಕೆ ಹೋದಂಥ ಪ್ರದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅವುಗಳನ್ನು ಗುರುತಿಸಿ ರಾಮ್ ವನ್ ಗಮನ್ ಮಾರ್ಗ ಅಂತ ಹೇಳಿ ಒಂದು ಯೋಜನೆಯನ್ನು ಮಾಡಬೇಕು ಅಂತ ಸರ್ಕಾರ ಅಂದ್ಕೊಂಡಿದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ರಾಮ್ ವನ್ ಗಮನ್ ಮಾರ್ಗ್ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಈ ವಿಡಿಯೋ ರಾಮ ಹಾಗೂ ಹಲವಾರು ವರ್ಷಗಳ ಕಾಲ ಪರಿಶ್ರಮಪಟ್ಟು ಕಷ್ಟಪಟ್ಟು ರಾಮನನ್ನು ಮತ್ತೆ ಅಯೋಧ್ಯೆಯಲ್ಲಿ ಕಂಗೊಳಿಸುವಂತೆ ಮಾಡಿದ ಎಲ್ಲ ರಾಮ ಭಕ್ತರಿಗಾಗಿ. Jai shree ram. ರಾಮ ಅಯೋಧ್ಯೆಯಿಂದ ತನ್ನ ವನವಾಸವನ್ನು ಪ್ರಾರಂಭ ಮಾಡ್ತಾನೆ. ರಾಮ ಉತ್ತರ ಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢ, ಮಧ್ಯಪ್ರದೇಶ್, ಒಡಿಸ್ಸಾ ಹಾಗೂ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯಗಳಿಗೆ ಬಂದು ಅಲ್ಲಿಂದ ಶ್ರೀಲಂಕಾವನ್ನು ಸೇರ್ತಾನೆ. ಒಟ್ಟು 248 ಪ್ರದೇಶಗಳನ್ನು ಆಯ್ದು ಅವುಗಳನ್ನು ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವಾಗಿ ಬದಲಾಯಿಸಬೇಕು ಅನ್ನುವುದೇ ಈ ಯೋಜನೆಯ ಮುಖ್ಯ ಉದ್ದೇಶ. ರಾಮ ಅಯೋಧ್ಯೆಯಿಂದ ವನವಾಸಕ್ಕೆ ಹೊರಡಲು ಸಜ್ಜಾಗಿ ನಿಂತಿದ್ದಾನೆ. ಅಯೋಧ್ಯೆಯಿಂದ ಉತ್ತರ ಪ್ರದೇಶದ ಸುಲ್ತಾನ್ಪುರ್, ಪ್ರತಾಪ್ಗಢ, ಪ್ರಯಾಗ್ರಾಜ್ ಹಾಗೂ ಚಿತ್ರಕೂಟವನ್ನು ಪ್ರವೇಶ ಮಾಡ್ತಾನೆ. ಒಟ್ಟು 177 ಕಿಲೋಮೀಟರಷ್ಟು ಸುದೀರ್ಘವಾಗಿ ಉತ್ತರ ಪ್ರದೇಶದಲ್ಲಿ ಸಂಚಾರ ಮಾಡ್ತಾನೆ. ಅಲ್ಲಿಂದ ಛತ್ತೀಸ್ಗಢಗೆ ಬರ್ತಾನೆ. ಅಲ್ಲಿ ಸೀತಾಮರ್ಹಿ, ಹರ್ಚೌಕ, ರಾಮಮಾರ್ಗ್, ಶಿವರಿನಾರಾಯಣ್, ತುರ್ತುರಿಯಾ, ಚಂದ್ರಕುರಿ, ರಾಜಿಮ್. ಅಲ್ಲಿಂದ ಸಿಂಹ ಸಪ್ತಋಷಿ ಆಶ್ರಮ, ಜಗದಲ್ಪುರ್, ರಮಾರಾಮ ಹೀಗೆ 9 ಸ್ಥಳಗಳನ್ನು ಛತ್ತೀಸ್ಗಢದಲ್ಲಿ ಸಂಚಾರ ಮಾಡ್ತಾನೆ. ಇಲ್ಲಿಂದ ಮಧ್ಯಪ್ರದೇಶಕ್ಕೆ ಬಂದು ಅಲ್ಲಿ ಚಿತ್ರಕೂಟ, ಅಮರ್ಕಂಟಕ್ ಮತ್ತು ಸತ್ನಾವನ್ನು ದಾಟ್ತಾನೆ. ಇಲ್ಲಿಂದ ಮುಂದಿನ ಸಂಚಾರ ಮಹಾರಾಷ್ಟ್ರದ ಕಡೆಗೆ. ಇಲ್ಲಿ ರಾಮ್ಟೇಕ್, ನಾಸಿಕ್, ತುಳಜಾಪುರ್ ಮತ್ತು ನಲ್ದುರ್ಗ ಅನ್ನ ಪ್ರವೇಶ ಮಾಡ್ತಾನೆ. ಅಲ್ಲಿಂದ ಪ್ರವೇಶಿಸುವುದೇ ನಮ್ಮ ಕರ್ನಾಟಕಕ್ಕೆ. ಕರ್ನಾಟಕದಲ್ಲಿ ಹಂಪಿಗೆ ಬಂದು ತಲುಪ್ತಾನೆ ಶ್ರೀರಾಮ. ಅಲ್ಲಿ ತನ್ನ ಪರಮಭಕ್ತನಾದ ಹನುಮಂತನನ್ನು ಭೇಟಿ ಮಾಡ್ತಾನೆ ಹಾಗೂ ಸುಗ್ರೀವ ಮತ್ತು ವಾಲಿಯನ್ನು ಕೂಡ ಭೇಟಿ ಮಾಡಿ ಸುಗ್ರೀವನಿಗೆ ರಾಜ್ಯವನ್ನು ಒಪ್ಪಿಸ್ತಾನೆ.
ಇದೆಲ್ಲವೂ ನಮಗೆ ತಿಳಿದಿರುವ ಸಂಗತಿ. ಕರ್ನಾಟಕದಿಂದ ಮುಂದೆ ತೆಲಂಗಾಣಕ್ಕೆ ಬಂದು ಅಲ್ಲಿ ಭದ್ರಾಚಲಂವನ್ನು ತಲುಪ್ತಾನೆ. ಅಲ್ಲಿಂದ ತಮಿಳುನಾಡಿಗೆ ಬಂದು ಅಲ್ಲಿ ರಾಮೇಶ್ವರಂ, ಧನುಷ್ಕೋಡಿಗೆ ಬಂದು ಅಲ್ಲಿ ರಾಮಸೇತುವೆಯನ್ನು ನಿರ್ಮಾಣ ಮಾಡ್ತಾನೆ. ರಾಮಸೇತುವೆಯಿಂದ ಶ್ರೀಲಂಕಾವನ್ನು ತಲುಪ್ತಾನೆ. ಇದಿಷ್ಟು ರಾಮ ಸುದೀರ್ಘವಾಗಿ ಭಾರತದಲ್ಲಿ ಸಂಚಾರ ಮಾಡಿದ ಪ್ರದೇಶಗಳು. ಇವುಗಳನ್ನು ಗುರುತಿಸಿ ಪ್ರವಾಸಿ ತಾಣವನ್ನಾಗಿ ಮಾಡುವುದು ಒಳ್ಳೆಯ ಯೋಜನೆ. ಈ ಯೋಜನೆ ಆದಷ್ಟು ಬೇಗ ಪರಿಪೂರ್ಣಗೊಳ್ಳಲಿ. ಅಯೋಧ್ಯೆಯ ರಾಮ ಮಂದಿರದ ಜೊತೆಗೆ ಈ ಎಲ್ಲ ಪ್ರದೇಶಗಳನ್ನು ನಾವು ಆದಷ್ಟು ಶೀಘ್ರದಲ್ಲಿ ನೋಡುವಂತೆ ಆಗಲಿ ಅಂತ ಆಶಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಆದಷ್ಟು ಬೇಗ ಅಯೋಧ್ಯೆಯಲ್ಲಿ ಶ್ರೀರಾಮನನ್ನು ನೋಡುವಂತಾಗಲಿ. ಜೈ ಶ್ರೀರಾಮ್, ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ.